ನಮಸ್ಕಾರ ರೀ ಎಲ್ಲರಿಗೂ, Javari Utaಕ್ಕೆ ಸ್ವಾಗತ ಸುಸ್ವಾಗತ ರೀ. ನಾ ಇವತ್ತು ಶಾಬುದಾನಿ ಭಗರ್ ಮಾಡಾಕತ್ತೀನಿ ರೀ. ಈ ಶಾಬುದಾನಿ ಅನ್ನಕ್ಕೆ ದಕ್ಷಿಣ ಕರ್ನಾಟಕ ಸೈಡ ಏನಂತಾರಪ್ಪ ಅಂತಂದ್ರೆ ಸಬ್ಬಕ್ಕಿ, ಸೀಮೆ ಅಕ್ಕಿ ಅಂತ ಹಿಂಗೆಲ್ಲ ಕರೀತಾರೆ ರೀ. ಕಾಡು ಸೀಮೆ ಅಕ್ಕಿ ಅಂತ ಹಿಂಗೆಲ್ಲ ಕರೀತಾರೆ. ಅವ್ರಿಗೆ ಟಿಫಿನ್ ಆದ್ರೆ ನಮಗೆ ಭಗರಾಗಿರ್ತೈತೆ ರೀ. ಯಾಕಂತಂದ್ರೆ ಉಪವಾಸ ವ್ರತ ಆಮೇಲೆ ಏಕಾದಶಿ ಹೀಗೆಲ್ಲ ಬಂದಾಗ ನಾವೆಲ್ಲ ಶಾಬುದಾನಿ ಮಾಡ್ಕೊಂಡು ತಿಂತಿರ್ತೀವಿ ರೀ. ಆದ್ರೆ ಎಲ್ಲರಿಗೆ ಏನಪ್ಪ ಅಂತಂದ್ರೆ ಇದು ಭಾಳ ಜಿಗಿ ಆಗ್ತೈತಿ, ಒಂಥರ ಹೊಟ್ಟೆಗೆ ತ್ರಾಸು ಆಗ್ತೈತಿ ಅನ್ನೋದು ಐತಿ. ಆದ್ರೆ ಹಾಗೆಲ್ಲ ಆಗಬಾರ್ದು, ಚಲೋ ಆಗಬೇಕು ಅಂತಂದ್ರೆ ಏನು ಮಾಡಬೇಕಪ್ಪ ಅಂತಂದ್ರೆ ರಾತ್ರಿ ಎಲ್ಲ ನೀರಿನ್ಯಾಗ ನೆನೆ ಇಡೋದು ರೀ ಶಾಬುದಾನಿ. ಮುಂಜಾನೆ ಬಸದು ತೆಗೆದ್ರಿ, ಅದ್ರ ಮೇಲೆ ಒಂದು ಸ್ವಲ್ಪ ಸಕ್ಕರೆ ಆಮೇಲೆ ಉಪ್ಪು ಹಾಕಿ ತಿರುವ್ಯಾಡಿ ಇಟ್ಬಿಡೋದ್ರಿ. ಮುಂದೆ ಏನು ಮಾಡೋದಪ್ಪ ಅಂತಂದ್ರೆ ಈಗಾಗಲೇ ನೋಡಿರಿ, ಮೊದಲು ಎಣ್ಣೆ ಒಂದು 2 ಚಮಚ, ನಿಮಗೆ ಬೇಕಂದ್ರೆ ಒಂದು 3 ಚಮಚ ಹಾಕೋರಿ. ಹಾಕ್ಕೊಂಡು ಏನು ಮಾಡೋದಪ್ಪ ಅಂತಂದ್ರೆ ಅದ್ರಾಗ ಜೀರಿಗೆ ಹಾಕ್ಕೊಳ್ಳೋದ್ರಿ, ಆಮೇಲೆ ಸಾಸ್ವೆ ಹಾಕ್ಕೊಳ್ಳೋದು. ಮುಂದೆ ಶೇಂಗಾ ಹಾಕ್ಕೊಂಡೀನಿ ರೀ ನಾ. ಶೇಂಗಾ ಯಾಕಪ್ಪ ಅಂತಂದ್ರೆ ಮೊದಲು ಒಂದು ಅರ್ಧ ಹುರ್ಕೊಳ್ಳೋದ್ರಿ, ಅಂದ್ರೆ ಚಂದ ಹುರಿತಾವ್ರಿ. ಆಮೇಲೆ ಏನು ಮಾಡೋದಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದ್ರಿ. ಹಾಕ್ಕೊಂಡು ಚಂದಂಗೆ ಕೆಂಪಾಗುತನ ಉಳ್ಳಾಗಡ್ಡಿ ಹುರಿದಿರ್ಬೇಕು ರೀ, ಹಂಗೆ ಶೇಂಗಾನ ಕುರ್ಕುರಾಗಿರ್ಬೇಕು ರೀ. ಆಮೇಲೆ ಏನು ಮಾಡೋದಪ್ಪ ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಿಟ್ಟು ಹಾಕಿ ತಿರುವ್ಯಾಡೋದ್ರಿ. ಆಮೇಲೆ ಉಪವಾಸದ ಉಪ್ಪು ಅಂತ ಸಿಗ್ತಿರ್ತೈತೆ ರೀ, ಅದೇ ಉಪ್ಪು ಹಾಕ್ಬೇಕಾಗ್ತೈತೆ ರೀ ಅದಕ್ಕೆ, ಬೇರೆ ಉಪ್ಪು ಹಾಕಕ್ಕೆ ಬರೋಂಗಿಲ್ಲ. ಮುಂದೆ ಇದೆಲ್ಲ ಬೇಯಿಸಿ ಆದ ಬಳಿಕ ಚಂದಂಗೆ ಹುರಿದ ಬಳಿಕ ಒಂದು ಸ್ವಲ್ಪ ಅರಿಶಿನ ಹಿಟ್ಟು ಹಾಕಿ ಅದೇನು ಮಾಡೋದಪ್ಪ ಅಂತಂದ್ರೆ ತಿರುವಾಡ್ಕೋತೀನಿ ರೀ. ಆಮೇಲೆ ಏನೈತಿ, ಈಗೇನು ನೆನೆಸಿದ್ದು ಉಪ್ಪು ಹಾಕಿ ಸಕ್ಕರೆ ಹಾಕಿ ಇಟ್ಟಿನಿ ನೋಡಿರಿ ಶಾಬುದಾನಿ, ಅದ್ರೊಳಗೆ ಇದನ್ನೆಲ್ಲ ಎತ್ತಿ ಸುರುತ್ತೀನಿ ರೀ. ಸುರಿವಿ ತಿರುವಾಡ್ಕೊಂಡು ಇಟ್ಕೋತೀನಿ ರೀ. ಮತ್ತು ಯಾವಾಗ ತಿನ್ನಂಗೆ ಅನ್ನಿಸ್ತೈತ್ರಲ್ಲ ಅವಾಗ ಅದನ್ನು ಸಣ್ಣ ಫ್ಲೇಮ್ ಮ್ಯಾಗ, ಅಂದ್ರೆ ಸ್ಲೋ ಫ್ಲೇಮ್, ಸಣ್ಣ ಉರಿ ಮ್ಯಾಗ ಚಂದಂಗೆ ಉಗುರು ಬೆಚ್ಚಗೆ ಅಷ್ಟೇ ರೀ, ಅತಿ ಹೆಚ್ಚಿಗೆ ಬೇಯಿಸ್ಕೊಳಂಗಿಲ್ಲ ರೀ. ಅಷ್ಟೇ ಬೇಯಿಸ್ಕೊಂಡು ಏನು ಮಾಡೋದಪ್ಪ ಅಂತ ತೆಗೆದು ಬಿಡೋದು ರೀ. ಮತ್ತು ಚಂದಂಗೆ ತಿಂದು ಬಿಡೋದು ರೀ. ನಿಮಗೆ ಇಷ್ಟ ಆಯ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ. ಮತ್ತು ಹಂಗೆ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬಿಡಿರಿ. ಯಾಕಂದ್ರೆ ನೀವು ಹೆಂಗೆ ಹೆಂಗೆ ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ಲ, ನಮಗೆ ಹಂಗೆ ಮಾಡಿ ಮಾಡಿ ತೋರ್ಸೋಕೆ ಇಷ್ಟ ಅನ್ನಿಸ್ತೈತೆ ರೀ. Thanks ರೀ ನೋಡಿದ್ದಕ್ಕೆ. ಮತ್ತು ಲೇಟಾಗಿ ನಾ ಹಾಕೀನಿ ರೀ ವಿಡಿಯೋ, ಬೇಜಾರು ಮಾಡ್ಕೋಬೇಡ್ರಿ, ಟೈಮ್ ಇದ್ದಿದ್ದಿಲ್ಲ ರೀ, ಹಾಗಾಗಿ ಬಿಟ್ಟಿದ್ನಿ. ವರ್ಕಿಂಗ್ ವುಮೆನ್ ನೋಡಿರಿ, ಅದಕ್ಕೆ ಯಾವಾಗ ಯಾವಾಗ ಸಡುವು ಸಿಗ್ತೈತೆ ಆಗ ಮಾಡ್ತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.